ಆತ್ಮೀಯ ಕಾರ್ಮಿಕ ಬಂಧುಗಳೇ ಹಾಗೂ ನನ್ನ ನೆಚ್ಚಿನ ಮಹಿಳಾ ಸಿಬ್ಬಂದಿ ಮತ್ತು ಕಾರ್ಮಿಕರೇ, ನಾನು ಶ್ರೀಮತಿ ಪೆಂಚಲಮ್ಮ, ವಿಭಾಗೀಯ ಸಹಾಯಕ. ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಇಪ್ಪತ್ತು ವರ್ಷಗಳು ನಾನು ಸೇವೆ ಸಲ್ಲಿಸಿದ್ದೇನೆ. ಆಡಳಿತ ವರ್ಗವು ನನಗೆ ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಹಲವಾರು ವಿಭಾಗಗಳಲ್ಲಿ ವರ್ಗಾವಣೆ ಮಾಡಿರುತ್ತದೆ. ಈ ವರ್ಗಾವಣೆಯಿಂದ ಒಂದು ಅನುಕೂಲವಾಗಿರುತ್ತದೆ ನನಗೆ. ಎಲ್ಲ ವಿಭಾಗಗಳ ಕಾರ್ಯವೈಖರಿಗಳನ್ನು ತಿಳಿದುಕೊಳ್ಳಲು ನನಗೂ ಸಹಾಯವಾಗಿದೆ. ಈ ಎಲ್ಲ ವಿಭಾಗಗಳಲ್ಲಿ ಕಂಪನಿಯ ಪ್ರಿಮೈಸಸ್ ಅಲ್ಲಿ, ಕಂಪನಿಯ ಆವರಣದಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಮಹಿಳೆಯರು ಯಾವ ವಿಭಾಗದಲ್ಲಿ ಏನು ಸಮಸ್ಯೆಗಳನ್ನ ಅನುಭವಿಸುತ್ತಿದ್ದಾರೆ, ಅವರಿಗೆ ಏನು ಅಗತ್ಯ ಬೇಕಾಗಿದೆ, ಅಲ್ಲಿ ಬೇಸಿಕ್ ನೀಡ್ಸ್, ಮೂಲ ಸೌಕರ್ಯಗಳು ಏನ್ ಬೇಕೆಂಬುದಾಗಿ ನಾನು ತಿಳ್ಕೊಳ್ಳಿಕ್ಕೆ ನನಗೆ ಸಹಾಯ ಇದೆ. ಈ ಈ ಸಾರಿ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಮತ್ತು ಕಾರ್ಮಿಕ ಸಂಘದ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ವಿಜಯ ಭಾಸ್ಕರ್ ಸರ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅಧ್ಯಕ್ಷರ ಇವರ ನೇತೃತ್ವದಲ್ಲಿ ತಕ್ಕಡಿ ಪಕ್ಷದ ವತಿಯಿಂದ ಮಹಿಳಾ ಮೀಸಲು ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸುತ್ತಿದ್ದೇನೆ. ಮಹಿಳೆಯರು ಬಹುಮತವಾಗಿ ನನಗೆ ಮತದಾನವನ್ನ ಮಾಡಿ ನನ್ನ ಆರಿಸಿ ತಂದರೆ ನಾನು ನಿಮ್ಮ ಬೇಡಿಕೆಗಳನ್ನು ನೆರವೇರಿಸಲು ಶತಸಿದ್ಧಳಾಗಿರುತ್ತೇನೆ. ಶತಾಯ ಗತಾಯ ನೂರರಷ್ಟು ಪ್ರಯತ್ನ ಪಟ್ಟು ನಿಮ್ಮ ಬೇಡಿಕೆಗಳನ್ನ, ಅವಶ್ಯಕತೆಗಳನ್ನ ಈಡೇರಿಸಲು ನಾನು ಸಿದ್ಧಳಿದ್ದೇನೆ. ಈಗಾಗಲೇ ನಮ್ಮ ಕಂಪನಿಯಲ್ಲಿ ವಿವಿಧ ವಿಭಾಗಗಳಲ್ಲಿ ಸರಿಸುಮಾರು ಮುನ್ನೂರ ಇಪ್ಪತ್ತೊಂಬತ್ತು ಮಹಿಳಾ ಸಿಬ್ಬಂದಿ ಮತ್ತು ನೌಕರರು ವಿವಿಧ ವಿಭಾಗಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೂ ಅಧಿಕಾರಿಗಳನ್ನು ಸೇರಿಸಿದರೆ, ಮಹಿಳಾ ಅಧಿಕಾರಿಗಳನ್ನು ಸೇರಿಸಿದರೆ ಒಟ್ಟು ನಾನೂರ ಇಪ್ಪತ್ತೇಳು ಜನ ಮಹಿಳಾ ನೌಕರರು, ಅಧಿಕಾರಿಗಳು, ಸಿಬ್ಬಂದಿ, ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಹಿಳೆಯರಿಗೆ ಬೇಕಾದ ಅತ್ಯವಶ್ಯಕವಾದಂತಹ ಸೌಲಭ್ಯಗಳಂತಂದ್ರೆ ಮೂಲತಃವಾಗಿ ಶೌಚಾಲಯಗಳಿರಬೇಕು ಹಾಗೂ ರೆಸ್ಟ್ ರೂಮ್, ವಿಶ್ರಾಂತಿಗಳ ರೂಮ್ ಇರಬೇಕು. ಇವುಗಳಲ್ಲಿ ಈಗ ನಿರಂತರವಾಗಿ ಕೆಲಸ ಮಾಡೋದ್ರಿಂದ ವಿಶ್ರಾಂತಿ ಪಡೆದುಕೊಳ್ಳಲು ಅವರಿಗೆ ಅಗತ್ಯ ಇರುತ್ತೆ. ಆ ಒಂದು ಹತ್ತು ನಿಮಿಷ ವಿಶ್ರಾಂತಿ ಪಡ್ಕೊಂಡಾಗ ಅವರು ಮತ್ತೆ ಮರುಚೇತನಗೊಂಡು ಮತ್ತೆ ಪುನಃ ಅವರು ಕೆಲಸ ಮಾಡಲು ಉತ್ಸುಕರಾಗಿರ್ತಾರೆ. ಈ ರೀತಿಯಾದಂಥ ವ್ಯವಸ್ಥೆ ಇರೋದಿಲ್ಲ. ನಾನು ಎಲ್ಲಾ ವಿಭಾಗಗಳಲ್ಲಿ ಹೋಗಿದ್ದಾಗ ಪ್ರತಿಯೊಂದು ಮಹಿಳೆಯು ಕೂಡ ಕೇಳಿದ್ದಿದ್ದೇನೆ, ಮೂಲಭೂತ ಸೌಕರ್ಯಗಳು ನಮ್ಮಲ್ಲಿ ಇಲ್ಲ, ಆ ಅಗತ್ಯವಾಗಿರುವಂತ ಮೂಲಭೂತ ಸೌಕರ್ಯಗಳನ್ನ ನಮ್ಮನೆಗೆ ನಮಗೆ ಒದಗಿಸಿಕೊಡಿ ಎಂಬುದಾಗಿ ಕೇಳಿರುತ್ತಾರೆ. ಅದಕ್ಕೆ ನಾನು ನಮ್ಮ ಪಕ್ಷದ ಹಿರಿಯರೊಂದಿಗೆ ಚರ್ಚಿಸಿ ಅವು ಮೂಲ ಸೌಕರ್ಯಗಳ ಸೌಕರ್ಯಗಳನ್ನ ನಾನು ನಿಮಗೆ ಒದಗಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡುತ್ತೇನೆ ಎಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಆದಾಗಿಯೂ ಇನ್ನೂ ಒಂದು ವಿಚಾರ ಅಂತಂದ್ರೆ, ಮಹಿಳೆಯರು ಎಲ್ಲೂ ಕೂಡ ಮುಕ್ತವಾಗಿ ಮಾತನಾಡಲು ಆ ಸಂಕೋಚ ಪಡ್ತಾರೆ. ಆ ಸಂಕೋಚತೆ ನನ್ನಲ್ಲಿ ಬೇಡ. ನಾನು ನಿಮ್ಮಲ್ಲಿ ಇದ್ದವಳು, ನಿಮ್ಮೊಟ್ಟಿಗೆ ಕೆಲಸ ಮಾಡಿದಂಥವಳು, ನಿಮ್ಮೆಲ್ಲರನ್ನು ಕಂಡವಳು ನಾನು. ನನ್ನಲ್ಲಿ ನೀವು ಮುಕ್ತವಾಗಿ ಚರ್ಚೆ ಮಾಡಬಹುದು. ನಿಮ್ಮ ಕೆಲಸ ಸ್ಥಳಗಳಲ್ಲಿ ನಿಮಗೆ ಹ್ಯಾರಾಸ್ಮೆಂಟ್ ಇರ್ಬೋದು, ನಿಮಗೆ ತೊಂದರೆಗಳಿರ್ಬೋದು, ಮಾನಸಿಕವಾದಂಥ ಹಿಂಸೆಗಳಿರ್ಬೋದು, ಹಾಗೂ ಬೇರೆ ರೀತಿಯಾದಂತಹ ಕೆಲವೊಂದು ಸಮಸ್ಯೆಗಳು, ಹೇಳಲಾರದಂತಹ ಸಮಸ್ಯೆಗಳಿರ್ಬೋದು. ನನ್ನೊಟ್ಟಿಗೆ ಚರ್ಚಿಸಿ ಅದರ ಬಗ್ಗೆ ಪರಿಹಾರನ ನಾನು ಕಂಡುಕೊಡ್ತೇನೆ ಎಂಬುದಾಗಿ ಹೇಳ್ತೇನೆ. ಅದಾಗಿಯೂ ಕೂಡ ನಾವು ಇನ್ನ ಹೇಳ್ತೇವೆ, ಹೆಚ್ಚು ಮಹಿಳೆಯರಿಗೆ ಕೆಲವೊಂದು ಆ ಸ್ವಲ್ಪ ವಿದ್ಯಾಭ್ಯಾಸ ಇಲ್ಲದೆ ಮಹಿಳೆಯರು ಕೂಡ ನಾನಾ ರೀತಿಯಾಗಿ ತೊಂದರೆಗಳನ್ನ ಅನುಭವಿಸಿದ್ದಾರೆ. ಒಂದು ರೆಫರ್ ಮಾಡ್ಕೊಳ್ವಾಗಲೂ ಕೂಡ, ಒಂದು ಔಷಧಿ ತಗೊಳ್ಕೊಳ್ಬೇಕಾದ್ರೆ ಕೂಡ ಅವರಿಗೆಲ್ಲ ಬಹಳ ತೊಂದರೆ ಇದೆ. ಇಂಥ ಸಣ್ಣ ಸಣ್ಣ ವಿಚಾರಗಳನ್ನೇ ಮಹಿಳೆಯರಿಗೆ ದೊಡ್ಡದಾಗಿ ಪರಿಣಮಿಸಿರುತ್ತೆ. ಈ ವಿಚಾರಗಳನ್ನೆಲ್ಲವೂ ನೆರವೇರಿಸ್ಕೊಡ್ತೀನಿ ಎಂಬುದಾಗಿ ನಾನು ನಮ್ಮ ಪಕ್ಷದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಾಯ, ನಿಮ್ಮೆಲ್ಲರ ಬೆಂಬಲ ಇತ್ತಂತಂದ್ರೆ ನಿಮ್ಮ ಅಗತ್ಯಗಳನ್ನ ನಾನು ಪೂರೈಸಲಿಕ್ಕೆ ನಾನು ಸದಾ ಸಿದ್ಧಳಿರುತ್ತೇನೆ. ಮಹಿಳೆಯರಲ್ಲಿ ಕೆಲವೊಂದು ಮೀಸಲಾತಿ ಇಲ್ಲ ನಮ್ಮಲ್ಲಿ. ಏಕೆಂದ್ರೆ ಈಗ ನೋಡಿ, ಮನೆ ಮನೆ ಅಲಾಟ್ ಮಾಡ್ತಾರೆ, ವಸತಿ ವಿತರಣೆ ಮಾಡ್ತಾರೆ. ವಸತಿ ವಿತರಣೆ ಮಾಡೋದ್ರಲ್ಲಿ ಕೆಲವೊಂದು ಮ್ಯಾನೇಜ್ಮೆಂಟ್ ಕೋಟಾ ಅಂತ ಇರ್ತದೆ, ಕೆಲವೊಂದು ಆ ದೊಡ್ಡ ದೊಡ್ಡ ಹಿರಿಯ ವ್ಯಕ್ತಿಗಳ ಕೋಟಾ ಅಂತ ಇರ್ತದೆ, ಈ ತರ ಎಲ್ಲ ಇರುತ್ತೆ. ಅದೇ ರೀತಿಯಾಗಿನೇ ಆ ಮೀಸಲಾತಿ ಕೂಡ ಮಹಿಳೆಯರು ಕೂಡ ಮೀಸಲಾತಿ ಬರುವಂತ ನಾನು ಈ ಸಾರಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಯಾರಿಗೆ ಅಗತ್ಯವಿದೆಯೋ, ಯಾರಿಗೆ ವೈದ್ಯಕ ವೈದ್ಯಕೀಯವಾಗಿ ಅವರು ಅನರ್ಹರಿದ್ದಾರೋ, ಅವರಿಗೆ ಮನೆಗಳು ಅಲರ್ಟ್ ಆಗಿಲ್ವೋ, ಅವ್ರಿಗೆ ಮಹಿಳೆಯರಿಗೆ ತೊಂದರೆ ಇದೆಯೋ ಅಂತವರಿಗೆ ಮನೆ ಅಲರ್ಟ್ ಮಾಡಿಸ್ಲಿಕ್ಕೆ, ವಸತಿ ವಿತರಣೆ ಮಾಡ್ಲಿಕ್ಕೆ ನಾನು ಎಲ್ಲಾರು ಒಟ್ಟಿಗೆ ಮಾತನಾಡಿ ಅವುಗಳನ್ನ ಒದಗಿಸ್ಕೊಡ್ತೀನಿ ಅಂತಾನೆ ಹೇಳ್ತಾ ಇದ್ದೇನೆ. ನಿಮ್ಮ ಮುಂದೆ ನಾನಿದ್ದೇನೆ, ನಿಮ್ಮ ಸಹಕಾರದೊಂದಿಗೆ ನಾನು ಮುಂದೆ ನಡೆಯುತ್ತೇನೆ. ನೀವು ಬಹುಮತದಿಂದ ನಮ್ಮನ್ನ ಆರಿಸಿ ತರಬೇಕು. ಎಲ್ಲ ಕೆಲಸಗಳು ಸುಗಮವಾಗಿ ಸಮಯಕ್ಕೆ ತಕ್ಕಂತೆ ಮಾಡಲಿಕ್ಕೆ ಸಹಾಯ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಬಹುಮತದಿಂದ ನನಗೆ ಮತದಾನ ಮಾಡಿ ಆರಿಸಿ ತರಬೇಕೆಂದು ಕೋರುತ್ತೇನೆ. ಮಹಿಳೆಯರೇ, ನೀವು ಯಾವುದಕ್ಕೂ ಸಂಕೋಚ ಭಾವನೆ ಇಟ್ಕೋಬೇಡಿ, ಧೈರ್ಯದಿಂದ ಮಾತನಾಡಬೇಕು. ನಿಮಗೆ ಏನು ತೊಂದರೆ ಆಗ್ತಿದೆ, ನಿಮಗೆ ಏನು ಅಗತ್ಯಗಳು ಬೇಕು, ನಿಮಗೆ ಯಾವ ಇದ್ರಲ್ಲಿ ಕೆಲವೊಂದು ಟೈಮ್ ಏನಾಗತ್ತಂದ್ರೆ ಮಾಸಾಗಿ ವರ್ಗಾವಣೆ ಮಾಡೋದು, ಇದ್ದಕ್ಕಿದ್ದಂಗೆ ಸ್ಥಳದಿಂದ ತೆಗಿಲಿಕ್ಕೆ ಮಾಡೋದು, ಇವೆಲ್ಲ ನಾವು ಒಂದು ಐದಾರು ವರ್ಷಗಳಿಂದ ನಾವಲ್ಲಿ ಕೆಲಸ ಮಾಡಿ ಅಲ್ಲಿ ಅಡ್ಜಸ್ಟ್ ಆಗಿರ್ತೀವಿ. ಅದು ಮಾನಸಿಕವಾಗಿ ಒತ್ತಡ ಬರುತ್ತೆ. ಇಂಥವಕ್ಕೆಲ್ಲನೂ ನಾನು ನಿಮಗೆ ಸಪೋರ್ಟಿವ್ ಆಗಿರ್ತೇನೆ, ಓಕೆನಾ? ನಿಮ್ ನಿಮ್ಮ ಒಂದು ಮಗಳಾಗಿ, ನಿಮ್ಮ ಒಂದು ತಂಗಿಯಾಗಿ, ನಿಮ್ಮ ಒಂದು ಅಕ್ಕನಾಗಿ ನಾನು ಕೆಲಸ ನಿರ್ವಹಿಸುತ್ತೇನೆ. ಇಷ್ಟೇ ಅಲ್ಲ, ಏನೇ ವಿಚಾರವಿರಲಿ ನನ್ನೊಂದಿಗೆ ಮುಕ್ತವಾಗಿ ಚರ್ಚೆ ಮಾಡಬಹುದು. ಯಾವುದೇ ಒಂದು ವಿಚಾರ ಆಗ್ಲಿ ಕೂಡ ನಾನು ಅದನ್ನ ಆಡಳಿತ ವರ್ಗದವರೊಂದಿಗೆ ಚರ್ಚಿಸಿ ಅದನ್ನ ನೆರವೇರಿಸಿಕೊಡಲು ನಾನು ಸದಾ ಸಿದ್ಧಳಿದ್ದೇನೆ. ಎಲ್ಲರೂ ಎಲೆಕ್ಷನ್ ಅಂತಂದ್ರೆ ಆಮಿಷಗಳು ಒಡ್ತಾರೆ, ಆ ಆಮಿಷಗಳಿಗೆ ಬಲಿಯಾಗ್ಬೇಡ್ರಿ. ಯಾಕೆಂದ್ರೆ ನಿಮಗೆ ಕೆಲಸ ಮಾಡೋರ್ ಬೇಕು. ಇವತ್ತು ಐನೂರು ರೂಪಾಯಿ ನಿಮಗೆ ಕೊಟ್ಬಿಟ್ಟು ನಮಗೆ ಮತ ಹಾಕ್ರಮ್ಮ ಅಂತ ಹೇಳ್ತಾರೆ. ಆದರೆ ನಿಮ್ಮ ಬೇಡಿಕೆಗಳು ಈಡೇರಿಸ್ಬೇಕಾದ್ರೆ ಆ ಐನೂರು ಐದರಷ್ಟು ಕೇಳ್ತಾರ ಅವ್ರು.
ಆಯ್ತಾ? ಐದು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ ನಿಮ್ಮ ಕೆಲಸಗಳು ಮಾಡ್ಲಿಕ್ಕೆ ಅಂತ ಹೇಳಿ. ದಯವಿಟ್ಟು ಈ ಯಾವುದೇ ಆಮಿಷಗಳಿಗಾಗ್ಲಿ, ಯಾವುದೇ ಇರ್ಬೋದು, ಧರ್ಮ ಧಾರ್ಮಿಕವಾಗಿರ್ಬೋದು, ಜನಾಂಗವಾಗಿರ್ಬೋದು, ಜಾತಿಯನ್ನು ಹಿಡ್ಕೊಂಡು ಹೋಗ್ತಾರೆ ಜನ. ಜಾತಿ ಅಲ್ಲ, ನಾವು ಮಹಿಳೆಯರಂದ್ರೆ ಎಲ್ಲರೂ ಒಂದೇ. ಮಹಿಳಾ ಮಹಿಳೆಯರು ಯಾರು ಫೈಟ್ ಮಾಡ್ತಾರೆ, ಯಾರು ಧ್ವನಿ ಎತ್ತುತ್ತಾರೆ, ಅವರಿಗೆ ನೀವು ಮತ ಹಾಕ್ಬೇಕು. ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ತಾ ಇದ್ದೀನಿ. ಸದಾ ಹೇಳ್ತೀನಿ, ಈಗ್ಲೂ ಹೇಳ್ತೇನೆ, ಯಾವಾಗ್ಲೂ ಹೇಳ್ತೇನೆ, ನಿಮ್ಮ ಪರವಾಗಿ ನಾನು ಇರ್ತೇನೆ ಅಂತೇಳಿ. ನಾನ್ ಗೆದ್ರೆ ಪೆಂಚಲಮ್ಮ ಒಬ್ಳೆ ಗೆಲ್ಲಲ್ಲ, ನನ್ನ ಅಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ವರ್ಗದವರು ಗೆದ್ದ ಗೆಲ್ಲಿ ಗೆದ್ದಂಗೆ ಅದು. ನನ್ನ ಎಲ್ಲಾ ಮಹಿಳಾ ನೌಕರರು ಗೆದ್ದ ಹಾಗೆ. ಅವರು ವಿಜಯೋತ್ಸವವನ್ನು ಆಚರಿಸುವಂತವ್ರು ಅವರು, ನಾನಲ್ಲ ವಿಜಯೋತ್ಸವ ಆಚರಿಸುವುದು. ನೀವು ಮತ ಹಾಕಿ ನನ್ನನ್ನ ಆಯ್ಕೆ ಮಾಡಿದರೆ, ನನ್ನನ್ನ ಆರಿಸಿ ತಂದರೆ ನೀವು ಪ್ರತಿಯೊಬ್ಬ ಮಹಿಳೆಯು ಗೆದ್ದ ಹಾಗೆ. ನೀವು ನೀವು ವಿಜಯೋತ್ಸವವನ್ನು ಆಚರಿಸಬೇಕು. ನಿಮ್ಮ ಪರವಾಗಿ ನಾನು ಸದಾ ಇದ್ದೇನೆ. ಯಾವ ಆಶೆಗಳಿಗಾಗ್ಲಿ ಆಮಿಷಗಳಿಗಾಗ್ಲಿ ರಾಜಕೀಯವಾದಂತ ಕುತಂತ್ರಗಳು ನಡೆಸ್ತಾರೆ. ಏ ನಮ್ಮ ಜನಾಂಗಪ್ಪ, ನಮ್ಮ ಹೆಣ್ಮಗಳು ನಿಂತಿದ್ದಾಳಪ್ಪ, ನಮ್ಮ ಕ್ಯಾಟಗರಿಯಪ್ಪ, ಅವ್ರಿಗೆ ಓಟ್ ಹಾಕ್ರಿ ಅಂತೇಳಿ. ಅದನ್ನು ಮಾತ್ರ ದಯವಿಟ್ಟು ಮಾಡಕ್ ಹೋಗ್ಬಿಡ್ರಿ. ಯಾರಿಗೆ ಸಾಮರ್ಥ್ಯ ಇದೆ, ಯಾರು ಹೋರಾಡ್ತಾರೆ, ಯಾರು ಇಪ್ಪತ್ನಾಲ್ಕು ಗಂಟೆ ನಮ್ಮ ಸೇವೆಯಲ್ಲಿ ಇರ್ತಾರೆ ಎಂಬುದನ್ನು ನೀವೆಲ್ಲರೂ ತಿಳ್ಕೋಬೇಕು. ನಾನು ಅದಕ್ಕೆ ಬದ್ಧಳಾಗಿದ್ದೇನೆ. ನನ್ನ ಬಗ್ಗೆ ಈಗಾಗಲೇ ನೀವೆಲ್ಲರೂ ಹೇಳಿದ್ದೀರಾ, ನಿಮ್ಮ ಅಭಿಪ್ರಾಯದ ಮೇಲೇನೆ ನಾನು ಇಂದು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ನಿಮ್ಮೊಟ್ಟಿಗೆ ಎಲ್ಲರೊಟ್ಟಿಗೆ ಮಾತನಾಡಿದ್ದೇನೆ. ನೀವೆಲ್ಲರೂ ಒಮ್ಮತ ಮತದಿಂದ ನನಗೆ ಏನ್ ಹೇಳಿದ್ದೀರಿ, ನೀವು ನೀವು ನಿಮ್ಮಂಥವ್ರು ನಮಗೆ ಅಗತ್ಯವಾಗಿ ಬೇಕಮ್ಮ, ನಿಮ್ಮಂಥವ್ರು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು. ಅವರ ಗೋಳು ಅವರಿಗೆ ಆಗಿದೆ, ಆದ್ರೆ ಹೆಣ್ಣು ಮಕ್ಕಳು ಗೋಳು ಕೇಳೋರು ಇಲ್ಲ ಅಂತ ಎಂಬುದಾಗಿ ಪ್ರತಿಯೊಂದು ವಿಭಾಗದ ಹೆಣ್ಮಕ್ಳು ಕೂಡ ನನ್ನ ಹತ್ರ ಹೇಳಿದ್ದಾರೆ. ಅದೇ ರೀತಿಯಾಗಿ ಮಾನ್ಯರೇ, ಮಹಿಳೆಯರೇ, ನಾನು ಹೇಳ್ತಾ ಇದೀನಿ, ನಾನು ಹೇಳ್ತೀನಲ್ಲ, ನನ್ನ ಅಕ್ಕಂದ್ರ ವಯಸ್ಸಿರ್ಬೋದು, ನನ್ನ ತಂಗಿಯರ ವಯಸ್ಸಿರ್ಬೋದು, ನನ್ನ ತಾಯಂದ್ರ ವಯಸ್ಸಿರ್ಬೋದು, ನಿಮ್ಮೆಲ್ಲರೂ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಯಾವುದೇ ಆಶೆಗಳಿಗಾಗ್ಲಿ ಆಮಿಷಗಳಿಗಾಗ್ಲಿ ಬಲಿಯಾಗಬೇಡಿ. ನೀವು ಮತದಾನ ಅನ್ನೋದು ಗೊತ್ ಏನಿದೆ ಗೊತ್ತಾ, ಒಂದು ಅರ್ಹ ನಾಯಕನನ್ನ ನಾಯಕಿಯನ್ನ ಆಯ್ಕೆ ಮಾಡುವಂಥದ್ದು. ಈ ಮತದಾನನ ವ್ಯರ್ಥ ಮಾಡ್ಕೋಬೇಡಿ. ನೀವು ಮತ ಹಾಕಿದ್ರೆ ಆ ನಾಯಕಿ ಆಗ್ಲಿ ನಾಯಕ ಆಗ್ಲಿ ನಿಮಗೋಸ್ಕರವಾಗಿ ಯುದ್ಧ ಮಾಡುವಂತವನಾಗಿರ್ಬೇಕು, ಯುದ್ಧ ಮಾಡುವವಳಂತಾಗಿರ್ಬೇಕು. ಆ ಯುದ್ಧದಲ್ಲಿ ನಾನು ಮೊದಲವಳೇ ಆಗಿರ್ತೀನಿ, ಆಯ್ತಾ? ಈಗಾಗಲೇ ಎ ಐ ಟಿ ಸಿ ಪಕ್ಷದವರು ಏನೆಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿದೆ ಎಂಬುದಾಗಿ ನಿಮಗೆ ತಿಳಿದಿದ್ದೀರಾ. ಈಗ ನೋಡಿ, ಹೊಸ ಅಗ್ರಿಮೆಂಟ್ ಇದೆ, ನೆಕ್ಸ್ಟ್ ಒಂದ್ ಎಂಟು ತಿಂಗಳಿಗೆ ಹೊಸ ಅಗ್ರಿಮೆಂಟ್ ಇದೆ. ಆ ಅಗ್ರಿಮೆಂಟ್ ಅಲ್ಲಿ ಮೊದಲ ಆದ್ಯತೆ ಹಿರಿಯ ನೌಕರರಿಗೆ ವೈದ್ಯಕೀಯ ಅನರ್ಹತೆ ಮೇಲೆಗೆ ಅವರ ಅವಲಂಬಿತರನ್ನ ಕೆಲ್ಸಕ್ಕೆ ತಗೊಳ್ಳುವಂಥದ್ದು, ಮೆಡಿಕಲ್ ಅನ್ಫಿಟ್, ಅದನ್ನ ಜಾರಿ ತಂದೇ ತಂದೆ ತರ್ತೀವಿ ಅಂತ ಹೇಳಿ ಸನ್ಮಾನ್ಯ ಶ್ರೀ ವಿಜಯ ಭಾಸ್ಕರ್ ಸರ್ ಅವರು ಹಾಗೂ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಸರ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಅಧ್ಯಕ್ಷರು, ಇವರಿಬ್ಬರು ಕೂಡ ಅಲ್ಲಿ ಮುಕ್ತವಾಗಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಆದಾಗ್ಯೂ ಯಾರೆಲ್ಲ ನಿವೃತ್ತಿ ಹೊಂದಿದ್ದಾರೋ ಅವರ ಮಕ್ಕಳಿಗೆ ಟ್ರೈನೀಸ್ ಅಂತ ಹೇಳಿ ಎರಡು ವರ್ಷಕ್ಕೆ ನೇಮಕಾತಿ ತಗೊಂಡು ಅಂತ ನಂತರ ಅದನ್ನ ಅನುಕ್ರಮವಾಗಿ ಆ ಕಾಯಂಗೊಳಿಸುವಂತ ಪದ್ಧತಿಯನ್ನ ಜಾರಿ ತರಬೇಕು ಅಂತ ಇದ್ದಾರೆ. ನನ್ನೆಲ್ಲ ಮಹಿಳಾ ಸಿಬ್ಬಂದಿ ಮತ್ತು ಕಾರ್ಮಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಕ್ಕಡಿ ಪಕ್ಷಕ್ಕೆ ಬಹುಮತವಾಗಿ ಮತದಾನ ಮಾಡಿ ಎಲ್ಲರನ್ನೂ ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಕ್ಕಡಿ ಪಕ್ಷದಿಂದ ನಾನು ಮಹಿಳಾ ಸ್ಪರ್ಧಿಯಾಗಿ ಭಾಗವಹಿಸಿದ್ದೇನೆ. ನನಗೆ ವಿಜೇತ ತಂದುಕೊಡುವವರು ನೀವು. ಮತದಾನ ಮಾಡಿ ನನ್ನ ವಿಜಯೋತ್ಸವವನ್ನು ನೀವು ಆಚರಿಸಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿಯೂ ವಿನಂತಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.